Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಒಂದು ಧರ್ಮ ಮಂದಿರ ಕಟ್ಟಿಸಿ ಎನ್ನುತ್ತದೆ, ಇನ್ನೊಂದು ಧರ್ಮ ಮಸೀದಿ ಕಟ್ಟಿಸಿ ಎನ್ನುತ್ತದೆ. ಮಸೀದಿ ಮಂದಿರಕ್ಕಿಂತ ಮೊದಲು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿಸುವಂತೆ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದರು ಎಂದು ಕಾರ್ಮಿಕ ಮುಖಂಡ ಇಬ್ರಾಹಿಂ ಮುಲ್ಲಾ ಹೇಳಿದರು.
ಅಲ್ಲಾಹನ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಳಿ ಬಂದು ಒಂದು ದೈವ ಹೇಳ್ತು, ನಾವಿಲ್ಲಿ ಮಸೀದಿ ಕಟ್ತೀವಿ. ಒಂದು ದೈವ ಹೇಳಿದ್ರು, ನಾವಿಲ್ಲಿ ಮ- ಮಂದಿರ ಕಟ್ತೀವಿ. ಮಸೀದಿ ಮಂದಿರ ಕಟ್ಟೋಕ್ಕಿಂತ ಮುಂಚೆ ನೀವು ಇಲ್ಲಿ ಒಂದು ಶಾಲೆ ಕಟ್ರಿ ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿ ಮೊಹಮ್ಮದ್ ಪೈಗಂಬರ್. ವಿದ್ಯೆ ದೊಡ್ಡಪ್ಪ, ವಿದ್ಯೆ ಅವರಪ್ಪ. इलम सबसे बड़ा इलम है, इलम से बड़ा सबसे बड़ा पैसा है, पैसे से बड़ा इलम है, इलम से बड़ी तुम्हारी माँ है. ಎಲ್ಲ ಕೋಮಿಗೆ ಶಿಕ್ಷಣ ಐತಿ, ಅದು ಮುಸಲ್ಮಾನ್ ಸಮಾಜದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಇಲ್ಲ. ಮೊಹಮ್ಮದ್ ಪೈಗಂಬರ್ ಹೇಳಿದರು, ಗಂಡು ಮತ್ತು ಹೆಣ್ಣಿಗೆ ಸ್ವಾಭಾವಿಕ ಶಿಕ್ಷಕ. ಸಾಹೇಬ್ರಲ್ಲಿ ನಾನು ಒಂದು ವಿನಂತಿ ಮಾಡಿ, ಶಿಕ್ಷಣ ಐತಿ, ತಾವು ನೋಡ್ಬೇಕು ಅಂತಾರ. ಮಗು ಹುಟ್ಟಿದ ಕೂಡಲೇ माँ का गोद मिलना, बच्चा पैदा होती, बाप मरे के बाद बाप को पैदा लेना वो नसीब वाला बच्चा होता, वो मेरे को नसीब नहीं है. ಇದು ನೂರಕ್ಕೆ ಹತ್ತು ಮಂದಿ ಸಿಗಂಗಿಲ್ಲ, ಹಂಗೈತ್ರಿ. ಯಾರು ದೂರ ಹೋಗ್ತಾರೋ ಅವನಿಂದ ಹತ್ತಿರ ಹೋಗ್ರಿ. ಯಾರು ನಿಮ್ಮನ್ನು ದೋಷಿಸ್ತಾರೋ ಅವರನ್ನು ನೀವು ಪ್ರೀತಿಸಿ. ಈ ಜಗತ್ತಿದೊಳಗೆ ಮನುಷ್ಯ ಮಾಡೋಕ್ಕೆ ಎರಡು ಕೆಲಸ ಒಳ್ಳೇದ. ಮೊದಲನೇ ಕೆಲಸ ಅಜ ಆದ ತಕ್ಷಣ ನಮಾಜ್ ಹೋಗೋದು. ಈ ಎರಡನೇ ಕೆಲಸ ಮುರಿದು ಹೋದ ಮನಸ್ಸನ್ನು ಒಂದು ಮಾಡೋದು. ತಾಯಿ ತಂದೆ ಮನಸ್ಸು ಮುರಿತೈತಿ, ತಂದೆ ಮಕ್ಕಳು, ಅಣ್ಣ ತಮ್ಮದೇವರು ಎಲ್ಲರ ಮನಸ್ಸು ಮುರಿದಿರ್ತೈತಿ. ಆ ಮನಸ್ಸು ಮುರಿಯಲಿ. ತಾಯಿ ಮುಖ್ಯ ಗುರುಗಳು ಆಗ್ತೀರಿ. ಯಾರು ಮನಸ್ಸು ಮುರಿದ್ರೆ ಯಾರೋ ಅದ್ರ ಮನುಷ್ಯ, ನೀವು ಏನೂ ತಿಳ್ಕೊಬೇಡ್ರಿ. ಶಕ್ತಿವಂತ ಯಾರಂತಂದ್ರೆ ಈ ಜಗತ್ತದೊಳಗೆ ಕ್ಷಮಿಸೋನು, ತಪ್ಪು ಮಾಡಿದಾಗ ತಪ್ಪು ಮಾಡಿದಾಗ ಕ್ಷಮೆ ಕೇಳೋನು. ಈ ಜಗತ್ತಿನ ಅವನೇ ಶಕ್ತಿವಂತ, ಮತ್ತು ಶಕ್ತಿವಂತ ಯಾರೂ ಇಲ್ಲ. ಅವರವರ ಯಾರ್ಯಾರ ಅವರವರ ಶಕ್ತಿವಂತರು. ಕುರಾನ್ ಹೇಳ್ತೈತಿ, ಈ ಜಗತ್ತಿದಾಗ ಶಕ್ತಿವಂತ ಯಾರಂದ್ರೆ ತಪ್ಪು ಮಾಡಿದಾಗ ಕ್ಷಮಿಸ್ಬಿಡುದು, ತಾವೇ ತಪ್ಪು ಮಾಡಿದಾಗ ಕ್ಷಮೆ ಕೇಳೋದು, ಅವನೇ ಶಕ್ತಿವಂತ. ಅದಕ್ಕಿಂತ ಶಕ್ತಿವಂತ ಯಾರಂದ್ರೆ, ಇಲ್ಲಿ ಸಮುದ್ರ ಇದೆ, ಸಮುದ್ರ ಮೇಲೆ ಗುಡ್ಡ ಇದೆ, ಗುಡ್ಡದ ಮೇಲೆ ಆ ಗುಡ್ಡದಕ್ಕಿಂತ ಶಕ್ತಿವಂತ ಯಾರಂದ್ರೆ ಈ ಕೈಲಿ ಕೊಟ್ಟ ಇನ್ನೊಂದು ಕೈ ಕೊಟ್ಟಾವ. ಕೈಲಿ ಇದೆಲ್ಲ ಗುರುಗಳಿದ್ದೀರಿ ತಾವು, ತಾಯಿ ಗುರುಗಳದಾರ, ಎಲ್ಲರೂ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಸಿ ಒ ಆಗ್ತಾನ, ಇಂಜಿನಿಯರ್ ಆಗ್ತಾನ, ತಹಸೀಲ್ದಾರ್ ಆಗ್ತಾನ, ಏನೇನೋ ಆಗ್ತಾನ. ಆದ್ರೆ ಕಲಿಸಿದಂಥ ತಾಯಿ ಗುರುಗಳು, ನಮ್ಮ ಗುರುಗಳಲ್ಲಿ ನಮಸ್ಕಾರ ಇಲ್ಲಿ ನಿಮಗೆಲ್ಲ ತಾಯಿ. ನೀವೇನು ಮುಂದೆ ಹೋಗಿಲ್ಲ.
ಪಟ್ಟಣದ ಉರ್ದು ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಎಲ್ಲಕ್ಕಿಂತ ದೊಡ್ಡದು ಹಣ, ಅದಕ್ಕಿಂತ ದೊಡ್ಡದು ಶಿಕ್ಷಣ, ಅದಕ್ಕಿಂತ ದೊಡ್ಡದು ತಾಯಿ. ಮುಸ್ಲಿಂ ಜನಾಂಗದವರಲ್ಲಿ ಹೆಣ್ಣು ಗಂಡು ಮಕ್ಕಳಿಗೆ ಶಿಕ್ಷಣ ಕೊಡುವಲ್ಲಿ ಸಮಾನತೆ ಇರಬೇಕು ಎಂದು ಪ್ರವಾದಿಯವರು ಹೇಳಿದ್ದರು. ಮುರಿದು ಹೋದ ಮನಸ್ಸುಗಳನ್ನು ಒಂದುಗೂಡಿಸುವ ಕಾರ್ಯ ತಾಯಿ ಮಾಡುತ್ತಾಳೆ. ತಾಯಿಯ ಋಣ ಎಂದಿಗೂ ಮರೆಯಲಾಗದು ಎಂದರು. ಶಿಕ್ಷಣ ಸಂಯೋಜಕಿ ಪಿ ಎ ಬಾಳಿಕಾಯಿ ಮಾತನಾಡಿ, ಇಬ್ರಾಹಿಂ ಮುಲ್ಲಾ ಅವರು ತಾಯಿಯ ಸ್ಮರಣಾರ್ಥ ಮಕ್ಕಳಿಗೆ ಪ್ರೋತ್ಸಾಹಿಸಲು ಬಹುಮಾನ ವಿತರಣೆ, ಶಾಲೆಗೆ ಮೂಲಸೌಕರ್ಯ ಬೇಕಾದ ಸಾಮಗ್ರಿಗಳನ್ನು ನೀಡುವ ಮೂಲಕ ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಶ್ರಮಿಸುತ್ತಿದ್ದಾರೆ ಎಂದರು.
ನೈಜ ಅವರ ತಾಯಿಯ ಸ್ಮರಣಾರ್ಥವಾಗಿ U G H P S Muddebihal ಈ ಶಾಲೆಗೆ ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮದ ಒಂದು ಅತ್ಯಂತ ಮೇಲ್ಮಟ್ಟ ಮೇಲ್ದರ್ಜೆಯಲ್ಲಿ ಹೋದಂತಹ ವ್ಯಕ್ತಿ ಇವರು ಅಂತ ಹೇಳಬಹುದು. ಯಾಕಂದರೆ ಐದುನೂರು ಸಾವಿರ ರೂಪಾಯಿ ಕೊಟ್ಟು ತಮ್ಮ ಆ ಕೊಡುಗೆಯನ್ನು ಕೊಡ್ತೇವೆ. ಒಂದು ಬ ಒಂದು ಸಿಂಟೆಕ್ಸ್ ಕೊಡೋದಾಗಲಿ, ಒಂದು ಟಾಕಿ ಕೊಡೋದಾಗಲಿ, ಒಂದು ಶೌಚಾಲಯ ಅಥವಾ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದಾಗಲಿ, ಅದಕ್ಕಿಂತ ಉತ್ಕೃಷ್ಟವಾದ ಕೆಲಸವನ್ನು ಇವತ್ತು ಅವರು ಮಾಡಿದ್ದಾರೆ. ಅದೇನಪ್ಪ ಅಂದ್ರೆ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸುವುದು. ಅದರಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿ ಉರ್ದು ಮೀಡಿಯಂ ಹಾಗೂ ಒಂದರಿಂದ ಐದನೇ ತರಗತಿ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ತಲಾ ಪ್ರಥಮ ಸ್ಥಾನ ಪಡೆದವರಿಗೆ ಐದು ನೂರು ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ ಮೂರ್ನೂರು ರೂಪಾಯಿಗಳ ಘೋಷಣೆ ಈ ತಾಲೂಕಿನಲ್ಲೇ ಯಾವ ವ್ಯಕ್ತಿಯೂ ಮಾಡಲಿಕ್ಕಿಲ್ಲ. ಯಾವ ಇಂತಹ ದೊಡ್ಡ ಸ್ಟ್ರೆಂತ್ ಇರುವಂತಹ ಹದಿಮೂರು ಕ್ಲಾಸಸ್ಗಳನ್ನ ಹೊಂದಿರುವಂತಹ ಶಾಲೆ L K G U K ಸೇರಿಬಿಟ್ರೆ ನಿಮ್ಮದು ಹದಿನೈದು ಕ್ಲಾಸಸ್ಗಳಾಗ್ತಾವೆ ಇಲ್ಲಿ. ಅತ್ಯ ಉತ್ತಮ ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ಈ ಈಗ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನ ಪಡೆದಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಆರು ನೂರು ರೂಪಾಯಿ ಬಹುಮಾನಗಳನ್ನ ಅವರು ಘೋಷಣೆ ಮಾಡ್ಯಾರ. ನಾವು ನಮ್ಮ ಇಲಾಖೆಯ ಪರವಾಗಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಈ ಶಾಲೆಯವರು ನಿಮಗೆ ಎಷ್ಟು ಸನ್ಮಾನ ಮಾಡಿದ್ರು, ಏನು ಇದೇನು ಸನ್ಮಾನ ಮಾಡಿರಲ್ರಿ, ಅದು ಬಹಳ ಆ, ಸಣ್ಣ ಸನ್ಮಾನ ನನಗನ್ನುವ ಪ್ರಕಾರ. ಎಷ್ಟು ಸನ್ಮಾನ ಮಾಡಿದ್ರು ಸಾಲದು. ಯಾಕಂದ್ರೆ ಇವತ್ತಿನ ದಿನ ಸರ್ಕಾರಿ ಶಾಲೆಗಳ ಅಳಿವು ಆಗುವಂಥ ಸಂದರ್ಭದಲ್ಲಿ ಅತ್ಯಂತ ಆ, ಹೆಚ್ಚಿನ ದಾಖಲಾತಿಯನ್ನು ಹೊಂದಿ ಅತ್ಯಂತ ಉನ್- ಉತ್ತಮ ಮಟ್ಟದ ಕಲಿಕಾ ಒಂದು ವಾತಾವರಣ ನಿರ್ಮಿಸಿ ಕ- ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂತಹ ಶಾಲೆ U G H P S ಶಾಲೆ. ಈಗಾಗಲೇ ಮೇಡಮ್ ಅವರು ಹೇಳಿದ್ರು, ಎರಡು ಸಾವಿರದ ಇಪ್ಪತ್ತೈದು ಇದೊಂದು ನಮಗೆ ಅತ್ಯಂತ ಲಕ್ಕಿ ಇಯರ್. ಯಾಕಂದ್ರೆ ಉತ್ತಮ S D M C, best ಶಿಕ್ಷಕರು ಹಾಗೂ K P S C Karnataka public school ಆಯ್ತು ನಿಮ್ದು. ವಿಶೇಷ ಸೌಲಭ್ಯಗಳು ಸರ್ಕಾರದಿಂದ ನಿಮಗೆ ದೊರೆತಾವ. ಅಷ್ಟೇ ಅಲ್ಲ, ಇಂತಹ ದಾನಿಗಳು ಕೈ ಜೋಡಿಸಿ ಈ ಶಾಲೆಯನ್ನ ಮತ್ತಷ್ಟು ಮೇಲ್ದರ್ಜೆಗೆ ಒಯ್ತಾರ. ಈ ಶಾಲೆ ನಾ ನನಗನ್ಸೋ ಮಟ್ಟಿಗೆ ನಮ್ಮ ತಾಲೂಕಲ್ಲೆಲ್ಲ, ಇಡೀ ನಮ್ಮ ಡಿಸ್ಟಿಕಲ್ಲೇ ಗುರುತಿಸಲ್ಪಟ್ಟಂತಹ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಈ ಸಂದರ್ಭದಲ್ಲಿ ಅವರು ಸಹ ಇದಕ್ಕೊಂದು ಮೆರಗು ಕೊಟ್ಟು ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಅಂದ್ರೆ, ಸರ್ ನಿಮ್ಮಿಂದ ನಾವು ಕಲಿಬೇಕು, ನಾವು ಸಹ ಇಂಥ ಒಂದು ಶಾಲೆಯನ್ನ ದತ್ತಕ್ಕೆ ಪಡೆದು ನಾವು ಸಹ ಏನ್ ಮಾಡ್ಬೇಕಪ್ಪ ಅಂದ್ರೆ ವಿದ್ಯಾರ್ಥಿಗಳ ಏಳಿಗ ಈ ಕಾ ಈ ಕೆಲಸ ನೀವೇನ್ ಮಾಡಿರಲ್ಲ, ನಮಗೂ ಅದು ಸ್ಫೂರ್ತಿ ಆಗ್ಲಿ. ಇಲ್ಲಿರುವಂತಹ ಎಲ್ಲಾ ಶಿಕ್ಷಕರು ನಾವು ಸಹ ನಮ್ಮ ಒಂದು ದುಡಿಮೆಯಲ್ಲಿ ಕೆಲವೊಂದನ್ನ ಈ ಮಕ್ಕಳಿಗಾಗಿ ನಾವು ಏನ್ ಮಾಡೋಣ, ಮುಡುಪಾಗಿಡೋಣ ಅಂತ ಹೇಳ್ತಾ ನಿಮಗೆ ನಮ್ಮ ಇಲಾಖೆ.
ಶಾಲೆಯಲ್ಲಿ ಬಹುಶಃ ಕಡಿಮೆ ಏನಂತೇಳಿ ನನ್ನೊಂದು ಅನಿಸಿಕೆ. ಅದೇ ರೀತಿ ನಮ್ಮ ಫರೀದಾ ಮೇಡಮ್ ಅವರು ಕೂಡ ಬಹಳಷ್ಟು ಒಂದು ತಮ್ಮ ಪ್ರಯತ್ನದಿಂದ ಇಲ್ಲಿ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಕೂಡ ಪ್ರಾರಂಭಿಸಿದ್ದಾರೆ ಹಾಗೂ ಒಳ್ಳೆಯ ಗುಣಮಟ್ಟದಿಂದ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಅವರಿಗೆ ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಗುರುಮಾತೆಯರಿಗೆ ವಂದನೆಗಳನ್ನು ಹೇಳುತ್ತಾ, ಈ ಶಾಲೆ ಇನ್ನೂ ಉನ್ನತೀಕರಣಗೊಂಡು ನಮ್ಮ ಸಮಾಜದ ಏಳಿಗೆ ಆಗಲಿ ಅಂತೇಳಿ ಆ ಅಲ್ಲಾನಲ್ಲಿ ಪ್ರಾರ್ಥಿಸಿ ನನಗೆ ಇಲ್ಲಿ ಕರೆದು.
तो उन्होंने क्या क्या बोल रहे हैं पेपर वाले, वो पेपर नहीं, उनका स्टेटमेंट है सारा अबू बकर साहित्य। क्या बोल रहे हैं बोले तो लड़कियों को तालीम बहुत ही ज़रूरी है। एक तालीम याफ्ता माँ सौ असातिज़ाओं से बेहतर है। सुन रहे हैं? ये सब हमें क्या है, हमें भी इसी मदरसे में पढ़कर माँ बने हैं, इसी तरह आप भी क्या है पढ़ कर क्या है आगे इंशाल्लाह माँ बनेंगे और अपने बच्चों को तालीम याफ्ता बनाएंगे। ये मकसद देख रही हूँ तमाम के चेहरे, मैं फर्स्ट नहीं तो मैं अच्छा, ये तमाम के दिमागों में बसा हुआ है। तो क्या है तमाम बच्चे क्या है इसी ऐसे इनामात लेने की तमाम कोशिश करें। एक एक ये बोलता हूँ मैं छोटा सा।
ನಾವು ಇವತ್ತು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟಿದ್ದದು ನೋಡ್ಬೇಡ್ರಿ ನೀವು. ಮುಂದೆ ನಿಮ್ಮ ಜೀವನದಲ್ಲಿ ನಾವು ಒಂದು ಏನಾರ ಆಗ್ಬೇಕು, ಒಂದು ದೊಡ್ಡ ಆಫೀಸರ್ ಆಗ್ಬೇಕು, ಒಂದು ಏನಾರ ಆಗ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇರಬೇಕು. ಮತ್ತು ಇನ್ನೊಂದು, ನಾನು ತಂದೆ ತಾಯಿ ಮಾತನ್ನು ನೀವು ಯಾವತ್ತೂ ಮೀರಬಾರ್ದು. ಇವತ್ತು ಸಣ್ಣ ಹುಡುಗರು ಏನ್ ಮಾಡ್ತಾರ, ನನ್ನ ಮಕ್ಕಳಿದ್ದಾರೆ, ಸಣ್ಣ ಹುಡುಗರು ಏನ್ ಮಾಡ್ತಾರ, ಮೊಬೈಲ್ ತಗೊಂಬ ಮೊಬೈಲ್ ತಗೊಂಡು ಕುಂತ್ ಬಿಡ್ತಾರ. ನಿಮ್ಮ ಹೋಮ್ವರ್ಕ್ ಏನೈತಿ, ಅದು ಮೊದಲು ಏನೈತಿ, ನಿಮ್ಮ ಶಾಲೆಯಲ್ಲಿ ನಿಮ್ಮ ಟೀಚರ್ಸ್ ಹೇಳಿದ್ದು ಅದು ಮುಖ್ಯವಾಗಿ ನೀವು ಮನೆಯಲ್ಲಿ ಹೋಗಿ ಅದು ಹೋಮ್ವರ್ಕ್ ಮಾಡಬೇಕು. ಹೋಮ್ವರ್ಕ್ ಆದ್ಮೇಲೆ ತಾವು ಏನೈತಿ ಮೊಬೈಲ್ ತಗೋಬೇಕಂತಂದ್ರೆ ಏನೈತಿ ನಿಮ್ಮ ತಂದೆ ತಾಯಿ ಕೇಳಿ ತಗೋಬೇಕು. ಇವತ್ತೇನೈತಿ ಬರೇ ಮೊಬೈಲ್ ಮೊಬೈಲ್ ಮೊಬೈಲ್. ಅದು ಮೊಬೈಲ್ ಇಲ್ಲಿಂತ್ರ ಭಾಳ ಸ್ವಲ್ಪ ನೀವು ದೂರ ಇರಬೇಕು. ನೀವು ನಿಮ್ಮ ಜೀವನ ನಿಮ್ಮ ಜೀವನ ಮೊಬೈಲಲ್ಲಿಲ್ಲ, ನಿಮ್ಮ ಮುಂದಿನ ಜೀವನ ನಿಮ್ಮ ಶಾಲೆಯ ಗುರುಗಳ ಮಾತನ್ನು ಕೇಳಬೇಕು ಮೊದಲು. ಆಮೇಲೆ ನಿಮ್ಮ ತಂದೆಯ ಮಾತನ್ನು ಯಾವತ್ತೂ ನೋಯಿಸಬಾರದು. ತಾವು ಇವತ್ತು ನೀವು ಮೊಬೈಲ್ ಮೊಬೈಲ್ಗಿಂತ ಬಹಳ ದೂರ ಇರಬೇಕು. ನಾನು ಇದೇ ಒಂದೆರಡು ಮಾತನ್ನು.
ಅರ್ಥ ಏನು ನೋಡ್ರಿ, ಬಹುಮಾನ ಅಂದ್ರೆ ಒಬ್ಬ ವಿದ್ಯಾರ್ಥಿಯ ಒಂದು ಸ್ಫೂರ್ತಿಯನ್ನ, ಅವರ ಸೃಜನಶೀಲತೆಯನ್ನ ಹಿಮ್ಮಡಿಗೊಳಿಸೋದು ಅಂತ. ಅಂದ್ರೆ ಹಿಮ್ಮಡಿಗೊಳಿಸೋದು ಅಂದ್ರೆ ಅವರಲ್ಲಿ ಸ್ಫೂರ್ತಿದಾಯಕವಾದಂತಹ ಆ, ಚಿಲುಮೆಯನ್ನ ಏನ್ ಮಾಡೋದು, ಅವರಲ್ಲಿ ಮತ್ತೆ ಆ, ಉತ್ಸಾಹವನ್ನ, ಉಲ್ಲಾಸಭರಿತವನ್ನ ಮಾಡುವಂತಹ ಒಂದು ಆ, ವಿಷಯ ಯಾವುದಿದೆ ಅಂದ್ರೆ ಅದು ಬಹುಮಾನದಲ್ಲಿದೆ ಅಂತ ನಾವು ಹೇಳ್ಬಹುದು ಅನ್ನುವಂಥದ್ದು. ನೋಡ್ರಿ, ಈ ಒಂದು ಹೊತ್ನ್ಯಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಹೆಂಗಂದ್ರೆ ಚಿಕ್ಕವರು ದೊಡ್ಡವ್ರಿಗೆ ವಿನಯತೆ ಇರಬೇಕು ಮತ್ತು ಏನಪ್ಪಾ ಅಂದ್ರೆ ಒಂದು ಶಿಸ್ತು ಇರಬೇಕು ಅಂತ. ನಾವು ಅವ್ರು ಭಾಳ ಅಬ್ಸರ್ವ್ ಮಾಡಿದೆ. ಕೊಟ್ಟ ಕೇಸ್ ಎಲ್ಲರಿಗೂ ನಮಸ್ಕಾರ ಮಾಡ್ತಿದ್ರು ಅವರು. ನೋಡಿ, ದೊಡ್ಡವರು ಸಣ್ಣವ್ರಿಗೆ ನಮಸ್ಕಾರ ಮಾಡಬಾರ್ದು ಅಂತಲ್ಲ. ಎಲ್ಲಿ ಶಿಸ್ತು, ಎಲ್ಲಿ ವಿನಯ ಇರುತ್ತೆ, ಅಲ್ಲಿ ವಿದ್ಯಾದೇವತೆ ನೆಲೆಸಿರ್ತಾಳೆ ಅನ್ನೋಕ್ಕೆ ಅವರ ಒಂದು ಕಾರಣ ಅನ್ನುವಂಥದ್ದನ್ನು ಹೇಳ್ತೀವಿ ಅಂತ. ನೋಡಿ.
ಅಂಜುಮನ್ ಇಸ್ಲಾಂ ಕಮಿಟಿ ಮತದಾರರ ದಾಖಲಾಧಿಕಾರಿ ಹುಸೇನ್ ಬಾಷಾ ನಾಯ್ಕೋಡಿ, ಮುಖ್ಯ ಗುರುಮಾತೆ ಫರೀದಾ ಬಾಗ್ವಾನ್, ಅಲ್ಲಭಕ್ಷ ದೇಸಾಯಿ, ಬಿಎಸ್ ಬಿರಾದಾರ್ ಮಾತನಾಡಿದರು. ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ, ಎಸ್ಡಿಎಂಸಿ ಅಧ್ಯಕ್ಷ ಮಹಮ್ಮದ್ ರಫೀಕ್ ನಾಗರಾಳ್, ಉಪಾಧ್ಯಕ್ಷ ಎಂಎಲ್ ನದಾಫ್, ಅಸ್ಲಂ ಕಿತ್ತೂರ್, ರೆಹಮಾನ್ ದಫೇದಾರ್, ಬಾಬು ವಾಲಿಕಾರ್, ಶಿಕ್ಷಕರಾದ Adam Mulla, R B Myageri, R A Inamdar, P B Shetgar, Sabha Hunagund ಇದ್ದರು. ಎಎಚ್ ತೆಗ್ಗಿ ನಿರೂಪಿಸಿ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.